ಹೇ ಕೇಳ್ರಪ್ಪ, ಇದು ಸಾಮಾನ್ಯ ಸಿನಿಮಾ ಅಲ್ಲ, ಇದು ರಾಜಾ ಸಾಬ್ ಅಂದ್ರೆ ಸಿಂಹಾಸನ ನಡುಗೋ ಸಿನಿಮಾ. ಥಿಯೇಟರ್ ಒಳಗೆ ಹೋದ್ರೆ ಸೀಟಲ್ಲಿ ಕೂತ್ಕೊಳ್ಳಕ್ಕೆ ಆಗಲ್ಲ. ಸೀಟಿ, ಚಪ್ಪಾಳೆ, ಪಕ್ಕಾ ಮಾಸ್ ಹಬ್ಬ. ಪ್ರಭಾಸ್ ಅಂದ್ರೆ ಕೇವಲ ಹೀರೋ ಅಲ್ಲ, ಇಲ್ಲಿ ಪೂರ್ತಿ ಬ್ರ್ಯಾಂಡು. ಆದ್ರೆ ಈ ಸಿನಿಮಾ ನಿಜವಾಗ್ಲೂ ಹಿಟ್ಟ ಫ್ಲಾಪ? ಪೂರ್ತಿ ಸತ್ಯ ರಿವ್ಯೂ ಈಗ್ಲೇ ಕೇಳಿ. ಹಾಯ್ ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸಿನಿಮಾ ಮಾತು. ಇವತ್ ಮಾತಾಡೋದು the Raja Saab cinema ಬಗ್ಗೆ. ಈ ಸಿನಿಮಾ ಪಕ್ಕಾ horror, comedy plus mass masala package. ಒಬ್ಬ ರಾಜ ಸಾಬ್ ಅಂದ್ರೆ ದೊಡ್ಡ ಮನೆ, ದೊಡ್ಡ ಆಸ್ತಿ, ಆ ಮನೆ ಒಳಗೆ ಇರುವ ರಹಸ್ಯಗಳು, ಭೂತ, ಭಯ, ಬಿಂದಾಸ್ ಕಾಮಿಡಿ ಎಲ್ಲ ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ ಡೈರೆಕ್ಟರ್. ಕತೆ ಹೊಸದೇನಲ್ಲ ಬಾಸ್, ಆದ್ರೆ ಪ್ರೆಸೆಂಟೇಶನ್ ಮಾಸ್. ಡಾರ್ಲಿಂಗ್ ಪ್ರಭಾಸ್ ಇಲ್ಲಿ ಫುಲ್ ಫಾರ್ಮ್. ಕಾಮಿಡಿಯಲ್ಲಿ ನಗಿಸ್ತಾರೆ, ಹಾರರ್ ಸೀನ್ ಅಲ್ಲಿ ಭಯ ಹುಟ್ಟಿಸ್ತಾರೆ, ಮಾಸ್ ಸೀನ್ ಅಲ್ಲಿ ಥಿಯೇಟರ್ ಕುಸಿತಾ ಹೋಗ್ತದೆ. ಮೊದಲ ಹಾಫ್ ನಲ್ಲಿ ನಗು ನಿಲ್ಲೋದಿಲ್ಲ darlings. Punch dialogue, situation comedy super. Second half horror ಸ್ವಲ್ಪ ಸ್ಲೋ, ಆದ್ರೆ ಕ್ಲೈಮ್ಯಾಕ್ಸ್ ಮತ್ತೆ ಪಿಕಪ್ ಆಗುತ್ತೆ. ಬಿಜಿಎಂ ಅಂದ್ರೆ ಥಿಯೇಟರ್ ಒಳಗೆ ಸೀಟು ಕಂಪಿಸೋ ತರ. Songs okay okay. Mass ಸೀನಲ್ಲಿ music super support, camera rich look, production value top class. VFX ಕೆಲ ಸೀನಲ್ಲಿ ಸೂಪರ್, ಕೆಲ ಕಡೆ ಇನ್ನೂ ಚೆನ್ನಾಗಿರ್ಬೋದು ಅನ್ಸುತ್ತೆ. ಇನ್ನು ಪ್ರಭಾಸ್ ಮಾಸ್ ಅವತಾರ, ಕಾಮಿಡಿ ಸೀನ್ಸ್, ಬಿಜಿಎಂ ಮತ್ತು ಪ್ರೊಡಕ್ಷನ್, ಫ್ಯಾಮಿಲಿ ಎಂಟರ್ಟೈನರ್. ಇದು ಕತೆ ಹೊಸದೇನಲ್ಲ, ಹಾರರ್ ಇನ್ನೂ ಸ್ಟ್ರಾಂಗ್ ಆಗ್ಬೇಕಿತ್ತು. ಸೆಕೆಂಡ್ ಹಾಫ್ ಸ್ವಲ್ಪ ಲ್ಯಾಗ್ ಅನಿಸ್ತು. ಅಂಡ್ the Raja Saheb ಅಂದ್ರೆ ತಲೆ ಬಿಸಿಗೆ ಸಿನಿಮಾ ಅಲ್ಲ, ಕುಟುಂಬದ ಜೊತೆ ಹೋಗಿ ನಗು, ಭಯ, ಮಾಸ್ ಎಂಜಾಯ್ ಮಾಡೋ ಸಿನಿಮಾ. ಪ್ರಭಾಸ್ ಫ್ಯಾನ್ ಆಗಿದ್ರೆ ಮಸ್ಟ್ ವಾಚ್. ಮಾಸ್ ಎಂಟರ್ಟೈನರ್ ಬೇಕಂದ್ರೆ ಒಮ್ಮೆ ನೋಡ್ಬೋದು. ಆಸ್ ಯೂಶುವಲ್ ಮತ್ತೆ ಭೇಟಿ ಆಗೋಣ.
ಚೆಲುವೆಯ ನೋಟ ಚೆನ್ನ.